ಚಾಮರಾಜನಗರದ ವಿಷಯಕ್ಕೆ ಅದು ಯಾತಕ್ಕೆ ಆ ಥರ ಗ್ರಾಮಸ್ಥರಿಗೆ ಆತಂಕ ಮೂಡೋ ಅಂಥ ಸಂದರ್ಭ ಯಾಕೆ ಸೃಷ್ಟಿಯಾಯಿತು ಅಂತ ನಮಗೆ ಗೊತ್ತಿಲ್ಲ. ಆದರೆ ಮೊದಲನೇ ಈಗಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ಅವ್ರ ಆತಂಕ ಪಡೋ ಅವಶ್ಯಕತೆ ಖಂಡಿತ ಇಲ್ಲ. ಏನಾದರೂ ಆಗಲಿ, whether khata comes in our name, even then ಅವ್ರ ಆತಂಕ ಪಡೋ ಅವಶ್ಯಕತೆ ಇಲ್ಲ ಅನ್ನೋ ಅಷ್ಟು ಆಶ್ವಾಸನೆ ನಾನು ಕೊಡ್ತೀನಿ. ಮತ್ತು ಅವರು ನಾನು ಡಿ ಸಿ ಅವ್ರದ್ದು ಇದು ಕೇಳಿದೆ, ಅದೆಲ್ಲ ಅವ್ರು ಏನು ಹೇಳಿದ್ದಾರೆ, ನಮಗೆ ಯಾವ ಆಧಾರನೂ ಕೊಟ್ಟಿಲ್ಲ, ನಮಗೆ ನಮ್ಮದು ಪ್ಯಾಲೇಸ್ ಪ್ರಾಪರ್ಟಿ ಅನ್ನೋದು ಹೇಳೋದಕ್ಕೆ ಯಾವ ದಾಖಲೆನೂ ಕೊಟ್ಟಿಲ್ಲ ಅಂತ. ನಾನು ನೀವು ಇದನ್ನು ಯಾರು ಒಬ್ಬರು ನೋಡಿದ್ರೆ ಇದು ಮಾಡ್ಕೋಬೋದು. ನಾನು ಸಾವಿರದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲೇ ಬರೆದು ಎಲ್ಲ ಡಿಪಾರ್ಟ್ಮೆಂಟಿಂದನೂ ಟೇಕನ್ ಎಕ್ನಾಲೆಜ್ಮೆಂಟ್. ನೀವು ಯಾರು ಒಬ್ಬರು ನೋಡ್ಕೊಂಡು ಎಲ್ರಿಗೂ ಶೇರ್ ಮಾಡೋದಾದರೆ ಎಕ್ನಾಲೆಜ್ಮೆಂಟ್ ಕಾಪಿ ಇದೆ. ಎಲ್ಲ ಆಫೀಸಸ್ಗೂ, including principal secretary revenue, Chamarajanagar D C, tahsildar ಎಲ್ರಿಗೂ ಈಗಲ್ಲ, ಸಾ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲೇ ಕೊಟ್ಟಿದ್ದೀನಿ. ಅದರೊಳಗಡೆ ಕೂಡ ಲಿಸ್ಟ್ ಕೂಡ ಅಟ್ಯಾಚ್ ಆಗಿದೆ. ಅದಾದಮೇಲೆ ಈಗ ಟ್ವೆಂಟಿ ಟ್ವೆಂಟಿನಲ್ಲಿ ಅಷ್ಟರೊಳಗಡೆ ಒಂದು ಯಾವುದೋ ಒಂದು ಸರ್ವೆ ನಂಬರ್ ಒಳಗಡೆ ಯಾವುದೋ ಯಾರೋ ಒಬ್ಬರು ಒಂದು ಕೇಸ್ ಹಾಕಿದರು. ಆ ಕೇಸ್ ಕೂಡ ನಮ್ಮ ಪರವಾಗಿ ಅಲ್ಲಿ ಅದರಲ್ಲೂ ಕೂಡ ಒಂದು ಆದೇಶ ಇದೆ, ಅದಕ್ಕೂ ಖಾತೆ ಮಾಡಿ ಕೊಡಬೇಕು ಅಂತ. ಅದರಿಂದ ಆದೇಶ ಏನೋ ದಾಖಲೆ ಏನೂ ಕೊಟ್ಟಿಲ್ಲದೆ ನಾವು ಮಾಡಿದ್ದೀವಿ ಅನ್ನೋದು ಅವ್ರಿಗೆ ಡಿ ಸಿ ಅವ್ರಿಗೆ ಮಾಹಿತಿ ಇಲ್ಲದೆ ಇರ್ಬೋದು. ಆದರೆ ನಮ್ಮ ಕಡೆಯಿಂದ ಏನೇನು ದಾಖಲಾತಿ ಕೊಡಬೇಕೋ ಅದನ್ನು ಹದಿನಾಲ್ಕರಲ್ಲೇ ಕೊಟ್ಟಿದ್ದೀವಿ. ತಿರ್ಗಾ ಮತ್ತೆ ಈಗ ಕೂಡ ತಿರ್ಗಾ ಕೊಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು, ಆದರೂ ಕೊಟ್ಟಿದ್ದೀನಿ. ತಿರ್ಗಾ ಮೊನ್ನೆ ಲೆಟ್ರ್ ಬರೆದಾಗಲೂ ಕೂಡ ಕೊಟ್ಟಿದ್ದೀನಿ. ಆಮೇಲೆ ಮತ್ತು ಅವ್ರಿಗೆ ಏನು ಗೊತ್ತಿಲ್ಲ ಅನ್ನೋಕ್ಕಂತೂ ಸಾಧ್ಯ ಇಲ್ಲ. ಯಾಕೆ ನಮ್ಮ ಪ್ರಾಪರ್ಟಿ ಲಿಸ್ಟಲ್ಲಿ ಆವತ್ತಿನ ದಿನದ್ದು ಯಾರು ಚೀಫ್ ಸೆಕ್ರೆಟ್ರಿ ಆಗಿದ್ದರು ಕೆ ಶ್ರೀನಿವಾಸನ್ ಅಂತ, ಅವ್ರದ್ದು ಸಿಗ್ನೇಚರ್ ಕೂಡ ಇದೆ. ಇದು ನಮ್ಮ ಚಾಮರಾಜನಗರದ ಇದು ಇಲ್ಲಿಂದ ಶುರುವಾಗುತ್ತೆ, ಇಲ್ಲಿಂದ ಇಲ್ಲಿಗೆ ಮುಗಿಯುತ್ತೆ. ಇದರೊಳಗಡೆ ಈ ಪ್ರಾಪರ್ಟಿ ಎಲ್ಲ ಇದು ಖಾಸಗಿ ಸ್ವತ್ತು ಅಂತ ಹೇಳಿ ಅವ್ರದ್ದು ಸಿಗ್ನೇಚರ್ ಇದೆ ಇಲ್ಲಿ. ಇದನ್ನು ನೀವು ನೋಡ್ಬೋದು, ನಾವೇನು ಊಹೆ ಮಾಡ್ಕೊಂಡು ಹೇಳ್ತಾ ಇಲ್ಲ. ಇದರಲ್ಲಿ ಅವ್ರದ್ದು ಸಿಗ್ನೇಚರ್ ಇದೆ, secretary to the government ministry of states ಅವ್ರದ್ದು ವಿ ಪಿ ಮೆನನ್ ಅವ್ರದ್ದು ಸಿಗ್ನೇಚರ್ ಕೂಡ ಇದೆ. ಇದಿಷ್ಟಕ್ಕೂ ಇದರೊಳಗಡೆ ಡೀಟೇಲ್ಸ್ ಎಲ್ಲ ಇದೆ. ಇದೇ ಡೀಟೇಲ್ಸ್ನ ನಾವು ಅಲ್ಲಿ ಹಾಕಿ ಕೊಟ್ಟಿರೋದು. ಈ ಇದನ್ನು ತೋರಿಸ್ಬೇಕು, ಸಿಗ್ನೇಚರ್ ಇಲ್ಲಿದೆ. ಶೋದಿಂದ ಅವ್ರಿಗೇನು ಮಾಹಿತಿ ಇಲ್ಲ ಮಾಹಿತಿ ಇಲ್ಲ ಅಂತಲೇ ಹೇಳ್ತಾರೆ. ಐವತ್ತನೇ ಇಸ್ವಿಯಿಂದನೂ ಮಾಹಿತಿ ಇದೆ, ಆದರೆ ಯಾತಕ್ಕೆ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ ಅಂತ ಹಾಗೆ ಯಾರು ಹೇಳ್ತಾರೆ ಅವ್ರಿಗೆ ಸರಿಯಾದ ಮಾಹಿತಿ ಪಡ್ಕೊಂಡಿಲ್ಲ ಅಂತ ಕಾಣತ್ತೆ ಅಷ್ಟೇ. ಆದರೆ ನಮ್ಮ ಕಡೆಯಿಂದ ನಾನು ಆಶ್ವಾಸನೆ ಕೊಡಬೇಕಾದ್ರೆ ಅವ್ರ ಗ್ರಾಮಸ್ಥರು ಖಂಡಿತ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಅವ್ರು ಆ ಥರ ಏನಾರು ಇದ್ದರೆ ನಮ್ಮ ಹತ್ರ ನೇರ ಸಂಪರ್ಕ ಮಾಡ್ಬೋದು, ನಮ್ಮ ಆಫೀಸ್ ಇದೆ. ಅವ್ರಿಗೇನಾದರೂ ಆ ಥರ ಆತಂಕ ಇದ್ದರೂ ಕೂಡ ಮಾಡ್ಬೋದು. ಬಟ್ ನಾನು ನಿಮ್ಮ ಮುಖಾಂತರ, ನಮ್ಮ ಈ ಇದ್ರ ಮುಖಾಂತರ ಅವ್ರ ಆತಂಕ ಪಡೋ ಅವಶ್ಯಕತೆ ಇಲ್ಲ.
ಅಂದ್ರೆ ಗ್ರಾಮಸ್ಥರನ್ನ ಯಾರು ಎತ್ಕಟ್ಟುವಂಥದ್ದು ಏನಾರು ಆಗಿದೆ ಅಥವಾ ಯಾಕೆ ಗ್ರಾಮಸ್ಥರು ಈ ರೀತಿ ಆತಂಕ ಪಡ್ತಾ ಇದ್ದಾರೆ ಅಂತೇಳಿ?
ಅದ್ರ ನನಗೆ ನಾನು ಊರಲ್ಲಿರಲಿಲ್ಲ, ಇದ್ರ ವಿಚಾರನೇ ನನಗೆ ಗೊತ್ತಿಲ್ಲ. ನಮಗೆ ಅವರು ಮಾಹಿತಿ ಇಲ್ಲ ಅಂತ ಹೇಳಿದಾಗಲೇ ನಮಗೆ ಗೊತ್ತಾದದ್ದು ಯಾತಕ್ಕೆ ಈ ಥರ ಹೇಳ್ತಿದ್ದಾರೆ ಅಂತ. ಯಾರು ಅವ್ರಿಗೆ ಆತಂಕ ಬರೋ ಥರ ಸಂದರ್ಭ ಸೃಷ್ಟಿ ಮಾಡಿದ್ದಾರೆ ಅಂತ ನಾವು ಇಲ್ಲಿ ಗೊತ್ತಿಲ್ಲ, ಅಲ್ಲಿ ಸ್ಥಳದಲ್ಲಿ ಏನಾಗಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ.
ಮೇಡಮ್, ಅವ್ರಿಗಿರೋ ಆತಂಕ ನಮ್ಮ ಜಮೀನು ಕಿತ್ಕೊಂಡ್ಬಿಡ್ತಾರೆ, ನಮ್ಮ ಮನೆ ಕಿತ್ಕೊಂಡ್ಬಿಡ್ತಾರೆ, ಹಾಗಾಗಿ ನಮ್ಮನ್ನು ನಾವೆಲ್ಲಿಗೆ ಹೋಗ್ಬೇಕು ಅನ್ನೋದು ಇದು ಆತಂಕ ಇರುವಂಥದ್ದು ವಾಸ್ತವವಾಗಿ.
ಅದು ಆತಂಕ ಇದ್ದರೆ ಅವ್ರೇನು ಹೇಳ್ತಾರೆ, ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರಲ್ವಾ?
ಅದೇ ಮಹಾರಾಜರು ಗಿಫ್ಟ್ ಕೊಟ್ಟಿದ್ದಾರೆ.
ಆ ಥರ ಗಿಫ್ಟ್ ಕೊಟ್ಟಿದ್ದಾಗ ನಾವು ಕಿತ್ಕೊಳ್ಳೋ ಅವಶ್ಯಕತೆ ಇದೆಯಾ?
ಹಾಂ,
ಅದು ನನಗೆ ಗೊತ್ತು. ನನಗೆ ಆ ಗಿಫ್ಟ್ ಕೊಟ್ಟು ನಾನು ಹಿಂದೆ ಹದಿನಾಲ್ಕರಲ್ಲಿ ಕೇಳಿದ್ದೀನಿ ಅವ್ರನ್ನ. ಅವ್ರು ಆ ಥರ ಇದ್ದರೆ ನನಗೆ ಬರಿಬೋದಾಗಿತ್ತು. ಡಿ ಸಿಗೂ ಬರೆದಿದ್ದೀನಿ, ತಹಸೀಲ್ದಾರ್ಗೂ ಬರೆದಿದ್ದೀನಿ, ಗೌರ್ಮೆಂಟ್ ಆಫ್ ಕರ್ನಾಟಕಗೂ ಬರೆದಿದ್ದೀನಿ. ನಮ್ಗೆ ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಈಗ ಮೊನ್ನೆ ಅವರು ಕಂದಾಯ ಗ್ರಾಮ ಮಾಡ್ತೀವಿ ಅಂತ ಹೇಳಿದಾಗಾದರೂ ನಮ್ಮ ನಮ್ಮ ನಾಲೆಡ್ಜಿಗೆ ತಂದು ಮಾಡಿದರೂ ಈ ಆತಂಕ ಆಗ್ತಾ ಇರಲಿಲ್ಲ ಅಂತ ನಮ್ಮ ಭಾವನೆ.
ಅಲ್ಲ, ಮಹಾರಾಜರು ಗಿಫ್ಟ್ ಕೊಟ್ಟಿರೋ.
ಯಾತಕ್ಕೆ?